Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಅನ್ನಭಾಗ್ಯ ಯೋಜನೆಯ ಮತ್ತೊಂದು ಹೊಸ ಅಪ್ಡೇಟ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಉಚಿತ ಅಕ್ಕಿ ಹಣವನ್ನು ಪಡಿತಾ ಇರೋರಿಗೆ ರಾಜ್ಯ ಸರ್ಕಾರದಿಂದ ಮತ್ತೊಂದು ಭರ್ಜರಿ ಗುಡ್ ನ್ಯೂಸ್ ಬಂದಿದೆ ಅಂತಲೇ ಹೇಳ್ಬೋದು. ಒಂದು ಗುಡ್ ನ್ಯೂಸ್ ಅನ್ನೋದಕ್ಕಿಂತ ಎರಡು ಗುಡ್ ನ್ಯೂಸ್ ಬಂದಿದೆ ಅಂತಲೂ ಕೂಡ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇವಾಗ ಏನು ಕೆಲವರಿಗೆ ಅಕ್ಕಿ ಹಣ ಬಂದಿಲ್ಲ ಅಂತ ಬೇಜಾರಾಗುವಂತಹ ಒಂದು ಅವಶ್ಯಕತೆ ಇಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ಇವಾಗ ರಾಜ್ಯ ಸರ್ಕಾರದ ಕಡೆಯಿಂದ ಒಂದು ಭರ್ಜರಿ ಗುಡ್ ನ್ಯೂಸನ್ನು ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ರಾಜ್ಯ ಸರ್ಕಾರ ಏನಿದೆ, ರಾಜ್ಯ ಸರ್ಕಾರ ಹಣ ಯಾರಿಗೆಲ್ಲ ಬಂದಿರಲಿಲ್ಲ, ಸೊ ಅಂಥವರು ತುಂಬಾ ಬೇಜಾರಾಗಿದ್ದರು ಅಂತಲೂ ಕೂಡ ಹೇಳಿದ್ದಾರೆ. ಸೊ ಆ ಬೇಜಾರಾಗುವಂತಹ ಅವಶ್ಯಕತೆ ಇಲ್ಲ, ಇನ್ನು ಮುಂದೆ ನಿಮಗೆ ಭರ್ಜರಿ ಗುಡ್ ನ್ಯೂಸನ್ನು ನೀಡಿದ್ದಾರೆ. ಸೊ ಆ ಒಂದು ಭರ್ಜರಿ ಗುಡ್ ನ್ಯೂಸ್ ಏನಂತ ನೀವು ಅಂದ್ಕೋಬೋದು. ಸೊ ಕಂಪ್ಲೀಟಾಗಿ ವಿಡಿಯೋ ನೋಡಿ ಅರ್ಥ ಆಗುತ್ತೆ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಕಾಂಗ್ರೆಸ್ ಸರ್ಕಾರ ಏನಿದೆ, ಸೊ ಅನ್ನಭಾಗ್ಯ ಯೋಜನೆಯ ಮೂಲಕ ಏನು ಮಾಡ್ತಿತ್ತು, ಪ್ರತಿ ತಿಂಗಳು 5 kg ಅಕ್ಕಿ ಬದಲು ಹಣವನ್ನು ಕೊಡ್ತಾ ಇದೆ ಅಂತಲೇ ಹೇಳ್ಬೋದು. 10 kg ಲೆಕ್ಕವಾಗಿ ಒಬ್ಬರಿಗೆ ಅಕ್ಕಿಯನ್ನು ಕೊಡಬೇಕು. ಬಟ್ 5 kg ಅಕ್ಕಿ, ಇನ್ನು 5 kg ಅಕ್ಕಿಗೆ ಏನು ಮಾಡ್ತಿತ್ತು, ಹಣವನ್ನು ಕೊಡ್ತಿದ್ರು ಅಂತಲೇ ಹೇಳ್ಬೋದು. ಸೊ ಈ ಒಂದು ಹಣದಿಂದ ಏನಾಗ್ತಿತ್ತು ಅಂತ ಅಂದರೆ ಕೆಲವೊಬ್ಬರು ಜನರಿಗೆ ಬಹಳಷ್ಟು ಅನುಕೂಲ ಆಗಿದೆ ಅಂತಲೂ ಕೂಡ ಹೇಳ್ಬೋದು. ಸೊ ಯಾಕಂದರೆ ಪ್ರತಿ ತಿಂಗಳು ಒಂದಲ್ಲ ಒಂದು ರೀತಿಯಲ್ಲಿ ಸಹಾಯ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಇವಾಗ ಯಾರಿಗೆಲ್ಲ ತಿಂಗಳಿಗೆ ಇಷ್ಟು ಅಂತ ಅಮೌಂಟನ್ನು ಕೊಡ್ತಿದ್ರು, ಸೊ ಅವರು ಏನಾದರೂ ಒಂದು ಖರ್ಚಿಗೆ ಬಳಸ್ಕೊಳ್ತಾ ಇದ್ರು. ಸೊ ಒಂದು ಲೆಕ್ಕದಲ್ಲಿ ಒಂದು ಹೆಲ್ಪ್ ಆಗ್ತಿತ್ತು ಅಂತ ಹೇಳ್ಬೋದು ಫ್ರೆಂಡ್ಸ್. ಬಹಳಷ್ಟು ಮಂದಿ ಏನಾಗಿತ್ತು ಅಂತ ಅಂದರೆ ಬೇರೆಯವ್ರಿಗೆ ಬರ್ತಾ ಇದೆ, ನಮಗೆ ಅಮೌಂಟು ಬರ್ತಾ ಇಲ್ಲ, ಸೊ ಅನ್ನಭಾಗ್ಯ ಯೋಜನೆಯ ಕಡೆಯಿಂದ ಅಕ್ಕಿ ಹಣ ನಮಗೆ ಬರ್ತಿಲ್ಲ ಅಂತ ಏನಾಗ್ತಿದ್ರು ಅಂದರೆ ತುಂಬಾ ಬೇಜಾರಾಗ್ತಿದ್ರು. ಸೊ ಅಲ್ಲಿ ಏನಪ್ಪ ಅಂತ ಅಂದರೆ ಅಂಥವರಿಗೆ ಇವಾಗ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ಕಡೆಯಿಂದ ಒಂದು ಗುಡ್ ನ್ಯೂಸ್ ಬಂದಿದೆ ಅಂತಲೇ ಹೇಳ್ಬೋದು. ಹಾಗೂ ಜೊತೆಗೆ ಇವಾಗ ಡಿಸೆಂಬರ್ ಹಣಕ್ಕೆ ಕಾಯ್ತಾ ಇದ್ರಲ್ಲ, ಸೊ ಅವ್ರಿಗೂ ಕೂಡ ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇವಾಗ ಯಾರಿಗೆಲ್ಲ ಅಮೌಂಟ್ ಬರ್ದಲೇ ತುಂಬಾ ಬೇಜಾರಾಗಿದ್ರಿ, ಸೊ ಅಂಥವ್ರಿಗೂ ಗುಡ್ ನ್ಯೂಸ್ ಬಂದಿದೆ. ಜೊತೆಗೆ ಕೆಲವೊಂದು ತಿಂಗಳ ಹಣವನ್ನು ಪಡೆದುಕೊಂಡು ಡಿಸೆಂಬರ್ ತಿಂಗಳ ಹಣ ಬಂದಿಲ್ಲ ಅಂತ ಯಾರೆಲ್ಲ ವೆಯ್ಟ್ ಮಾಡ್ತಾ ಇದ್ರಿ, ಸೊ ಅವ್ರಿಗೂ ಕೂಡ ಗುಡ್ ನ್ಯೂಸನ್ನು ನೀಡಿದ್ದಾರೆ ಅಂತಲೇ ಹೇಳ್ಬೋದು. ನಾನು ಮೊದಲೇ ತಿಳಿಸ್ಕೊಟ್ಟೆ ನಿಮಗೆ, ಒಂದು ಗುಡ್ ನ್ಯೂಸ್ ಅನ್ನೋದಕ್ಕಿಂತ ಎರಡು ಗುಡ್ ನ್ಯೂಸ್ ಬಂದಿದೆ ಅಂತಲೇ ಹೇಳ್ಬೋದು ಅಂತ. ಸೊ ಹಾಗಾಗಿ ಈ ರೀತಿ ಒಂದು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ನೀಡಿದೆ ಗುಡ್ ನ್ಯೂಸನ್ನು ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಯಾರೂ ಕೂಡ ಸ್ಕಿಪ್ ಮಾಡ್ದಲೇ ಈ ಒಂದು ವಿಡಿಯೋವನ್ನು ಕೊನೆವರೆಗೂ ನೋಡಿ. ಸೊ ಯಾಕೆ ಅಂತಂದರೆ ಈ ಬಂದಿರುವಂತಹ ಎರಡು ಗುಡ್ ನ್ಯೂಸ ಕಂಪ್ಲೀಟ್ ಮಾಹಿತಿಯನ್ನು ನಾನಿವಾಗ ನಿಮಗೆ ತಿಳಿಸ್ಕೊಡ್ತೀನಿ. ಯಾವುದೇ ಕಾರಣಕ್ಕೂ ಕೂಡ ಸ್ಕಿಪ್ ಮಾಡಬೇಡಿ. ಅದ್ರ ಜೊತೆಗೆ ಯಾರೆಲ್ಲ ಅನ್ನಭಾಗ್ಯ ಯೋಜನೆಯ ಕಡೆಯಿಂದ ಹಣವನ್ನು ಪಡೆದುಕೊಳ್ತಾ ಇದ್ದೀರಾ, ಸೊ ಅಂಥವ್ರಿಗೆ ಎಲ್ರಿಗೂ ಕೂಡ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸ್ದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂತಹ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಷನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಜೊತೆಗೆ ನೀವೇನಾದರೂ ನನ್ನ ಒಂದು ವಿಡಿಯೋವನ್ನು ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದರೆ, ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಫ್ರೆಂಡ್ಸ್, ಇದೀಗ ತಾನೇ ಬಂದಿರುವಂತಹ ಒಂದು ಲೇಟೆಸ್ಟ್ ಅಪ್ಡೇಟೆಡ್ ನ್ಯೂಸ್ ಇದು ಅಂತಲೇ ಹೇಳ್ಬೋದು. ಸೊ ಇದೀಗ ತಾನೇ ಕರ್ನಾಟಕ ರಾಜ್ಯ ಸರ್ಕಾರದ ಕಡೆಯಿಂದ ಬಂದಿರುವಂತಹ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತ ಕೂಡ ಹೇಳ್ಬೋದು. ಸೊ ಉಚಿತ ಅಕ್ಕಿ ಹಣವನ್ನು ಪಡಿತಾ ಇದ್ದವ್ರಿಗೆ ಈ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಮೊದಲಿಗೆ ಗುಡ್ ನ್ಯೂಸ್ ಏನಂತ ನಾನು ತಿಳಿಸ್ಕೊಡ್ತೀನಿ. ಏನಂತ ಅಂದರೆ, ಇವಾಗ ಮೊದಲಿಗೆ ಹೇಳಬೇಕು ಅನ್ನೋದಾದರೆ, ಯಾರೆಲ್ಲ ಡಿಸೆಂಬರ್ ತಿಂಗಳ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣಕ್ಕೆ ಕಾಯ್ತಿದ್ರಿ, ಸೊ ಅವ್ರಿಗೆ ಹಣ ಆಲ್ರೆಡಿ ಬಿಡುಗಡೆ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ನಾನು ನಿನ್ನೆ ವಿಡಿಯೋದಲ್ಲೂ ಕೂಡ ನಿಮಗೆ ತಿಳಿಸ್ಕೊಟ್ಟಿದ್ದೆ, ಹಣವನ್ನು ಬಿಡುಗಡೆ ಮಾಡೋದಕ್ಕೆ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದಾರೆ ಅಂತ. ಸೊ ಹಾಗಾಗಿ ಇನ್ನೂ ಕೂಡ ನಿಮಗೇನಾದರೂ ಬಂದಿಲ್ಲ ಅಂತ ಅಂದರೆ ಇವತ್ತು ಇಲ್ಲ ನಾಳೆ ಒಳಗಡೆ ನಿಮಗೆ ಬರುತ್ತೆ. ಯಾವುದೇ ರೀತಿ ಟೆನ್ಷನ್ ಮಾಡ್ಕೊಳ್ಳೋವಂಥ ಅವಶ್ಯಕತೆ ಇಲ್ಲ. ಸೊ ಆಲ್ಮೋಸ್ಟ್ ಹಣ ಎಲ್ರಿಗೂ ಕೂಡ ರೀಚ್ ಆಗಿದೆ. ಇನ್ನು ಸ್ವಲ್ಪ ಜನರಿಗೆ ಮಾತ್ರ ರೀಚ್ ಆಗಬೇಕು ಅನ್ನೋ ಒಂದು ನ್ಯೂಸನ್ನು ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಯಾರಿಗೆಲ್ಲ ಇನ್ನೂ ಕೂಡ ಈ ಒಂದು ಡಿಸೆಂಬರ್ ತಿಂಗಳ ಅಕ್ಕಿ ಹಣ ಬಂದಿಲ್ಲ, ಸ್ವಲ್ಪ ವೆಯ್ಟ್ ಮಾಡಿ ಅಂತ ಬಂದಿಲ್ಲ ಅಂತಂದರೆ ಯಾವುದೇ ರೀತಿ ಟೆನ್ಷನ್ ಬೇಡ. ಸೊ ನಿಮಗೂ ಬರುತ್ತೆ, ಯಾವುದೇ ಕಾರಣಕ್ಕೂ ಕೂಡ ಮಿಸ್ ಆಗೋದಿಲ್ಲ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಸ್ವಲ್ಪ ವೆಯ್ಟ್ ಮಾಡಿ, ಇವತ್ತು ಇಲ್ಲ ನಾಳೆ ಒಳಗಡೆ ನಿಮಗೂ ಕೂಡ ಬರ್ಬೋದು. ಸೊ ನಿಮಗೆ ಗೊತ್ತೇ ಇದೆ, RBI guidelines ಪ್ರಕಾರ ಹಣವನ್ನು ಬಿಡುಗಡೆ ಮಾಡ್ತಿರೋ ಕಾರಣಕ್ಕೆ ಏನಾಗುತ್ತೆ ಅಂತ ಅಂದರೆ, ಆ ಒಂದು ಗೈಡ್ಲೈನ್ಸ್ ಇಲ್ಲ ಅಂತ ಅಂದಿದ್ರೆ ಏನು ಮಾಡಿಬಿಟ್ಟಿರೋರು, ಎಲ್ರಿಗೂ ಕೂಡ ಒಂದೇ ಸಲ ಅಮೌಂಟನ್ನು ಟ್ರಾನ್ಸ್ಫರ್ ಮಾಡಿರೋರು. ಸೊ ಆವಾಗ ಏನಾಗ್ತಿತ್ತು ಅಂತಂದರೆ ಲೆಕ್ಕ ಸಿಕ್ತಿತ್ತು. ಏನಪ್ಪ ಅಂತಂದರೆ ಒಂದೇ ಸಲ ಬಿಡುಗಡೆ ಮಾಡಿ ಯಾರಿಗೆಲ್ಲ ಅಮೌಂಟ್ ಹೋಗಿಲ್ಲ ಅನ್ನೋದು ಕನ್ಫರ್ಮೇಷನ್ ಗೊತ್ತಾಗಿರೋದು. ಇವಾಗ ದಿನೇ ದಿನೇ ಹಣವನ್ನು ಬಿಡುಗಡೆ ಮಾಡ್ತಿರೋ ಕಾರಣಕ್ಕಾಗಿ ಯಾರಿಗೆ ಅಮೌಂಟ್ ಹೋಗ್ತಿದೆ ಯಾರಿಗೆ ಹೋಗ್ತಿಲ್ಲ ಅನ್ನೋದನ್ನು ಕಂಡುಹಿಡಿಯೋದಕ್ಕೆ ತುಂಬಾ ಕಷ್ಟ ಆಗ್ತಿದೆ ಅಂತಲೇ ಹೇಳ್ಬೋದು.
ಹಾಗಾಗಿ ಏನಾಗ್ತಿದೆ ಅಂತ ಅಂದರೆ ದಿನೇ ದಿನೇ ಬಿಡುಗಡೆ ಮಾಡ್ತಿದ್ದಾರೆ, ಸ್ವಲ್ಪ ಸ್ವಲ್ಪ ಜನರಿಗೆ ಹಣ ಅವ್ರ ಖಾತೆಗಳಿಗೆ ಜಮಾ ಆಗ್ತಿದೆ. ಸೊ ಯಾರಿಗೆ ಬಂದಿಲ್ಲ ಅವರು ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಿಮಗೂ ಕೂಡ ಇವತ್ತು ನಾಳೆ ಒಳಗಡೆ ಡಿಸೆಂಬರ್ ತಿಂಗಳ ಅಕ್ಕಿ ಹಣ ಬಂದು ಸೇರುತ್ತೆ ಅಂತಲೇ ಹೇಳ್ಬೋದು. ಸೊ ಒಂದು ಗುಡ್ ನ್ಯೂಸ್ ತಿಳ್ಕೊಂಡ್ರಿ. ಸೊ ಮತ್ತೊಂದು ಗುಡ್ ನ್ಯೂಸ್ ಏನಪ್ಪ ಅಂತ ಅಂದರೆ, ನಮ್ಮ ರಾಜ್ಯ ಸರ್ಕಾರದ ಕಡೆಯಿಂದ ಮತ್ತೊಂದು ಎರಡನೇ ಗುಡ್ ನ್ಯೂಸ್ ಏನಂತ ಅಂದರೆ, ಇದು ಎಲ್ರಿಗೂ ಕೂಡ ತುಂಬಾ ಇಷ್ಟ ಆಗುವಂತಹ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕೆ ಅಂತ ಇವಾಗ ನಾನು ತಿಳಿಸ್ಕೊಡ್ತೀನಿ ನೋಡಿ. ಏನಂತ ಅಂದರೆ, ಯಾರಿಗೆ ಉಚಿತ ಅಕ್ಕಿ ಹಣ ಇಲ್ಲಿವರೆಗೂ ಕೂಡ ಬಂದಿಲ್ಲ, ಸೊ ಅಥವಾ ಏನಾದರೂ ನಿಮಗೆ ಇವಾಗ ಒಂದು ತಿಂಗಳ ಹಣ ಬಂದಿತ್ತು, ಇನ್ನು 2, 3, 4ನೇ ತಿಂಗಳ ಹಣ ಬಂದಿಲ್ಲ. ಸೊ ಈ ರೀತಿ ಏನಾದರೂ ನಿಮ್ಮ ಅನ್ನಭಾಗ್ಯ ಯೋಜನೆಯ ಹಣ ಪೆಂಡಿಂಗ್ ಉಳ್ಕೊಂಡಿರೋರಿಗೆ, ಸೊ ಇಲ್ಲಿವರೆಗೂ ಕೂಡ ಯಾರಿಗೆ ಹಣ ಬಂದಿಲ್ಲ, ಅದ್ರ ಜೊತೆಗೆ ಯಾರಿಗಾದರೂ ನಿಮಗೆ ಪೆಂಡಿಂಗ್ ಹಣ ಇಲ್ಲಿವರೆಗೂ ಕೂಡ ಬಂದಿಲ್ಲ, ಸೊ ಇದುವರೆಗೂ ಬಂದೇ ಇಲ್ಲ ಹಣ, ನಮಗೆ ಅನ್ನಭಾಗ್ಯ ಯೋಜನೆಯ ಕಡೆಯಿಂದ ಹಣವೇ ಬಂದಿಲ್ಲ ಅಂತ ಅನ್ನೋರ್ಗೂ ಕೂಡ ರಾಜ್ಯ ಸರ್ಕಾರ ಗುಡ್ ನ್ಯೂಸನ್ನು ಕೊಟ್ಟಿದೆ ಅಂತಲೇ ಹೇಳ್ಬೋದು. ಏನಂತ ಅಂದರೆ, ಇವಾಗ ಬಹಳಷ್ಟು ಜನ ತಮ್ಮ ರೇಷನ್ ಕಾರ್ಡನ್ನು ತಿದ್ದುಪಡಿ ಮಾಡಿಸಿದ್ರು ಅಂತಲೇ ಹೇಳ್ಬೋದು. ಸೊ ನಾನು ಲಾಸ್ಟ್ ವಿಡಿಯೋಗಳಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೆ ಏನು ಕಾರಣಕ್ಕೋಸ್ಕರ ನಿಮಗೆ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಬರ್ತಿಲ್ಲ ಅನ್ನೋ ಒಂದು ರೀಸನ್ ಕೂಡ ನಿಮಗೆ ತಿಳಿಸ್ಕೊಟ್ಟಿದ್ದೆ. ಅದೇ ರೀತಿಯಲ್ಲಿ ಇವಾಗ ಬಹಳಷ್ಟು ಜನ ಏನು ಮಾಡಿದ್ರು ಅಂತ ಅಂದರೆ, ತಮ್ಮ ರೇಷನ್ ಕಾರ್ಡ್ಗಳನ್ನು ತಿದ್ದುಪಡಿಯನ್ನು ಮಾಡಿಸ್ಕೊಂಡಿದ್ರು. ಅಂತ ಅಂದರೆ, ಇವಾಗ ಫಾರ್ ಎಕ್ಸಾಂಪಲ್ ಹೆಸರಲ್ಲಿ ಸೇರ್ಪಡೆ ಮಾಡಿಸ್ಕೊಳ್ಳೋದಾಗಿರ್ಬೋದು, ಹೊಸ್ದಾಗಿ ಬಂದಂತಹ ಫ್ಯಾಮಿಲಿಗೆ ಮೆಂಬರನ್ನು ಮಕ್ಕಳಾಗಿರ್ಬೋದು ಅಥವಾ ಸೊಸೆಯಂದ್ರಾಗಿರ್ಬೋದು. ಸೊ ಈ ರೀತಿ ಹೊಸದಾಗಿ ತಮ್ಮ ಫ್ಯಾಮಿಲಿಗೆ ಜಾಯ್ನಿಂಗ್ ಆದವ್ರನ್ನ ಏನು ಮಾಡ್ತಿದ್ರು ಅಂತಂದರೆ ಸೇರ್ಪಡೆ ಮಾಡಿಸ್ಕೊಂಡಿರುವಂತಹ ಒಂದು ತಿದ್ದುಪಡಿ ಆಗಿರ್ಬೋದು, ಅಥವಾ ನಿಮ್ಮ ಮನೆಯಲ್ಲಿ ಮುಖ್ಯಸ್ಥರು ಡೆತ್ ಆಗಿ ಇನ್ನೊಬ್ಬರು ಮುಖ್ಯಸ್ಥರನ್ನ ಸೇರಿಸೋದಾಗಿರ್ಬೋದು. ಇವಾಗ ಆಲ್ಮೋಸ್ಟ್ ಎಲ್ಲರೂ ಕೂಡ ನೋಡಿದ್ರಿ, ಲೇಡೀಸನ್ನೇ ಇವಾಗ ಮೆಂಬರ್ ಮುಖ್ಯಸ್ಥರು ಮಾಡಬೇಕು ಅನ್ನೋದು ಕೂಡ ಬಂತು. ಸೊ ಹಾಗಾಗಿ ಅಲ್ಲೂ ಕೂಡ ಇವಾಗ ಮಾವ ಆಗಿರ್ಬೋದು, ಯಜಮಾನ್ರಾಗಿರ್ಬೋದು, ಸೊ ಈ ರೀತಿ ಇದ್ದಂತಹ ಮುಖ್ಯಸ್ಥರನ್ನು ಬದಲಾವಣೆ ಮಾಡೋದಾಗಿರ್ಬೋದು, ಅಥವಾ ಏನಾದರೂ ಡೆತ್ ಆಗಿರೋರನ್ನ ತೆಗ್ಸೋದಾಗಿರ್ಬೋದು. ಈ ರೀತಿ ಅನೇಕ ರೀತಿಯಲ್ಲಿ ತಮ್ಮ ರೇಷನ್ ಕಾರ್ಡ್ಗಳನ್ನು ತಿದ್ದುಪಡಿ ಮಾಡಿಸ್ಕೊಂಡ್ರು ಬಹಳಷ್ಟು ಜನ ಅಂತಲೇ ಹೇಳ್ಬೋದು. ಸೊ ಬಹಳಷ್ಟು ತಿದ್ದುಪಡಿಗಳನ್ನು ಮಾಡಿದ್ದವ್ರಿಗೆ ಏನಾಗಿತ್ತು ಅಂತ ಅಂದರೆ ಹಣ ಬಂದಿರಲಿಲ್ಲ. ಇವಾಗ ನೀವು ತಿದ್ದುಪಡಿ ಮಾಡಿಸ್ಕೊಳ್ತೀರಾ, ಬಟ್ ಆ ಒಂದು ಕಾರ್ಡ್ ಇವಾಗ ಏನಾಗಬೇಕು ಅಂತ ಅಂದರೆ ಅದು ಆಹಾರ ಇಲಾಖೆಗೆ ಅಪ್ಡೇಟ್ ಆಗಬೇಕು. ಆ ಒಂದು ಆಹಾರ ಇಲಾಖೆಗೆ ಅಪ್ಡೇಟ್ ಆದ ನಂತರ ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಗೆ ಹೋಗಬೇಕು. ಸೊ ಅಲ್ಲಿಂದ ಅದು ಅದರದ್ದೇ ಆದ ಪ್ರೋಸೆಸ್ಗಳು ಇದೆ ಅಂತಲೇ ಹೇಳ್ಬೋದು.
ಸೊ ಹಾಗಾಗಿ ಏನಾಗಿತ್ತು ಅಂತಂದರೆ, ರೇಷನ್ ಕಾರ್ಡನ್ನು ತಿದ್ದುಪಡಿ ಮಾಡಿಸ್ಕೊಂಡವ್ರಿಗೆ ಇದುವರೆಗೂ ಕೂಡ ಹಣ ಬಂದಿರಲಿಲ್ಲ. Then next ಬಂದುಬಿಟ್ಟು ಪ್ರಾಬ್ಲಮ್ ಆಗ್ತಿತ್ತು ಸ್ವಲ್ಪ ಹಣ ಬರೋದ್ರಲ್ಲಿ ಅಂತಲೇ ಹೇಳ್ಬೋದು. ಕೆಲವೊಬ್ಬರಿಗೆ ಸರ್ವರ್ ಪ್ರಾಬ್ಲಮ್, ಸರ್ವರ್ ಕೈ ಕೊಟ್ಟು ಅಲ್ಲೂ ಕೂಡ ತಾಂತ್ರಿಕ ದೋಷದಿಂದ ಏನಾಗ್ತಿತ್ತು ಅಂತಂದರೆ, ಅವ್ರ ಖಾತೆಗಳಿಗೆ ಇವಾಗ ಕೇಳಿದ್ದೀರಾ, ಎಷ್ಟೊಂದು ಜನ ನನಗೂ ಕೂಡ ಮೆಸೇಜಸ್ ಹಾಕಿದ್ದೀರಾ, ನಮಗೆ ಯಾವ ತಿಂಗಳ ಅಕ್ಕಿ ಹಣನೂ ಬಂದಿಲ್ಲ. ಸೊ ಕೆಲವೊಬ್ಬರು ಇಷ್ಟು ತಿಂಗಳ ಅಕ್ಕಿ ಹಣ ಬಂದಿದೆ, ಇನ್ನು ಮಿಕ್ಕಿರುವಂತಹ ತಿಂಗಳ ಅಕ್ಕಿ ಹಣ ಬಂದಿಲ್ಲ ಅಂತ ಕೆಲವೊಬ್ಬರು ಕೂಡ ಮೆಸೇಜಸ್ನ ಹಾಕಿದ್ದೀರಾ. ಸೊ ಅಂಥವ್ರಿಗೆ ಇವತ್ತು ಭರ್ಜರಿ ಗುಡ್ ನ್ಯೂಸ್ ಆಗಿ ನಮ್ಮ ರಾಜ್ಯ ಸರ್ಕಾರ ನೀಡಿದೆ. ಏನಪ್ಪ ಅಂತಂದರೆ, ಸರ್ವರ್ ಬ್ಯುಸಿಯಾಗಿ ತಾಂತ್ರಿಕ ದೋಷದಿಂದನೂ ಕೂಡ ಹಣ ಬರ್ದಲೇ ಇರ್ಬೋದು. ಬಟ್ ಇವಾಗ ಏನಾಗಿದೆ ಅಂತ ಅಂದರೆ, ಅಂಥವ್ರಿಗೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಒಂದು ಹಣವನ್ನು ನೀಡೋದಿಕ್ಕೆ ಮುಂದಾಗಿದೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇದುವರೆಗೂ ಕೂಡ ಅಂತಂದರೆ ಯಾರೆಲ್ಲ ನಿಮ್ಮ ಕಾರ್ಡ್ಗಳನ್ನು ಅಪ್ಡೇಟ್ ಮಾಡಿಸ್ಕೊಂಡಿದ್ರಿ, ಸೊ ತಿದ್ದುಪಡಿಯನ್ನು ಮಾಡಿಸಿದ್ರಿ, ಅವ್ರಿಗೆಲ್ಲ ಈ ತಿಂಗಳ ಹಣ ನೀಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಅಂತ ಅಂದರೆ ಈ ತಿಂಗಳಿಂದ, ಇದು ಏನು ಜನವರಿ ತಿಂಗಳಲ್ವಾ, ಸೊ ಈ ಒಂದು ತಿಂಗಳಿಂದ ಹಣವನ್ನು ನೀಡೋದಿಕ್ಕೆ ಸರ್ಕಾರ ಮುಂದಾಗಿದೆ ಅಂತಲೇ ಹೇಳ್ಬೋದು. ಸೊ ಅಂತ ಅಂದರೆ ಯಾರೆಲ್ಲ ಅಪ್ಡೇಟ್ ಮಾಡಿಸ್ಕೊಂಡಿದ್ರಿ, ನಿಮ್ಮ ಕಾರ್ಡ್ಗಳನ್ನು ತಿದ್ದುಪಡಿ ಮಾಡಿಸ್ಕೊಂಡಿದ್ರಿ, ಅವರಿಗೆ ಇವಾಗ ಈ ತಿಂಗಳಿಂದ ಹಣವನ್ನು ನೀಡೋದಕ್ಕೋಸ್ಕರ ಹೇಳಿದ್ದಾರೆ, ನೀಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಅದ್ರ ಜೊತೆಗೆ ನಿಮಗೆ ತಾಂತ್ರಿಕ ದೋಷದಿಂದ ಉಚಿತ ಅಕ್ಕಿ ಹಣ ಏನು ಬಂದಿರಲಿಲ್ಲ, ಅನ್ನಭಾಗ್ಯ ಯೋಜನೆಯ ಉಚಿತ ಅಕ್ಕಿ ಹಣ ಏನಿತ್ತು, ಸೊ ಆ ಒಂದು ಅಕ್ಕಿ ಹಣ ಏನು ಬಂದಿರಲಿಲ್ಲ, ಅಂಥವ್ರಿಗೂ ಕೂಡ ತಾಂತ್ರಿಕ ದೋಷದಿಂದ ಯಾರೆಲ್ಲ ಅಕ್ಕಿ ಹಣನ ಪಡೆದಿಲ್ಲ, ಮೇಯ್ನು ಅರ್ಥ ಮಾಡ್ಕೊಳ್ಳಿ. ಸೊ ಅಂಥವ್ರಿಗೂ ಕೂಡ ಈ ತಿಂಗಳಿಂದ ಹಣ ಬರೋದಕ್ಕೆ ಸ್ಟಾರ್ಟ್ ಆಗುತ್ತಂತೆ ಅಂತ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದವರು ಹೇಳಿದ್ದಾರೆ ಅಂತಲೇ ಹೇಳ್ಬೋದು. ನಿಮ್ಮ ಖಾತೆಗೆ ಹಣ ಬರುತ್ತೆ, ಸೊ ಯಾವುದೇ ಕಾರಣಕ್ಕೂ ಕೂಡ ಮಿಸ್ ಆಗೋದಿಲ್ಲ. ಮೇಯ್ನು ಯಾರೆಲ್ಲ ತಿದ್ದುಪಡಿ ಮಾಡಿಸಿದ್ರಿ ಅವ್ರಿಗೆ, ಜೊತೆಗೆ ತಾಂತ್ರಿಕ ದೋಷದಿಂದ ಯಾರಿಗೆಲ್ಲ ಹಣ ಬಂದಿಲ್ಲ ಸೊ ಅಂಥವ್ರಿಗೆ, ಜೊತೆಗೆ ನಿಮಗೇನಾದರೂ ಕೆಲವು ತಿಂಗಳ ಹಣ ಬಂದು ಇನ್ನು ಕೆಲವು ತಿಂಗಳ ಹಣ ಬಂದಿಲ್ಲ, ಪೆಂಡಿಂಗ್ ಉಳ್ಕೊಂಡಿದೆ ಅಂತ ಏನು ಹೇಳ್ತಿದ್ದೀರಾ, ಸೊ ಅಂಥವ್ರಿಗೂ ಕೂಡ ಹಣ ಬರುತ್ತೆ ಈ ತಿಂಗಳಿಂದ ಅಂತಲೇ ತಿಳಿಸ್ಕೊಡ್ತಿದ್ದಾರೆ. ಸೊ ಪೆಂಡಿಂಗ್ ಇರೋರ್ಗೂ ಕೂಡ ಯಾವುದೇ ರೀತಿ ಟೆನ್ಷನ್ ಇಲ್ಲ, ಇನ್ನು ಮುಂದಕ್ಕೆ ಕಂಟಿನ್ಯೂ ಆಗುತ್ತೆ. ಸೊ ಇಲ್ಲಿವರೆಗೂ ಯಾರು ಹಣವನ್ನು ಪಡೆದುಕೊಂಡಿಲ್ಲ ಅವ್ರಿಗೆ ನಿಮ್ಮ ಖಾತೆಗೆ ನೇರವಾಗಿ ಹಣ ಜಮಾ ಆಗುತ್ತೆ ಈ ತಿಂಗಳಿಂದ. ಯಾರೂ ಕೂಡ ತಲೆ ಕೆಡಿಸ್ಕೊಳ್ಳೋ ಅಂಥ ಅವಶ್ಯಕತೆ ಇಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನೋಡಿದ್ರಲ್ವ ಫ್ರೆಂಡ್ಸ್, ಈ ಒಂದು ವಿಡಿಯೋ ಎಲ್ರಿಗೂ ಕೂಡ ತುಂಬಾ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಲೈಕ್ ಮಾಡೋದು ಪ್ಲೀಸ್ ಮರಿಬೇಡಿ, ನಿಮ್ಮ ಒಂದು ಲೈಕ್ ನಮಗೆ ಯಾವಾಗಲೂ ಕೂಡ ಸಪೋರ್ಟ್ ಆಗಿರುತ್ತೆ. ಸೊ ಯಾರೆಲ್ಲ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿ ನಮಗೆ ಸಪೋರ್ಟ್ ಮಾಡ್ತಿದ್ದೀರಾ ಎಲ್ರಿಗೂ ಕೂಡ ತುಂಬಾ thanks ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಇದ್ರ ಬಗ್ಗೆ ಮತ್ತೊಂದು ಹೊಸ ಅಪ್ಡೇಟ್ ಏನಾದರೂ ಬಂದರೆ ನಿಮಗೆ ತಿಳಿಸ್ಕೊಡ್ತೀನಿ. ಕಂಟಿನ್ಯೂಯಸ್ ಆಗಿ ನಮ್ಮ ಚಾನಲ್ನ ವಾಚ್ ಮಾಡ್ತಾ ಇರಿ.
ಸೊ ಮತ್ತೊಂದು ಹೊಸ ಅಪ್ಡೇಟ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಹೀಗೆ ನೋಡ್ತಾ ಇರಿ, ಹಾಗೆಯೇ ಸಪೋರ್ಟ್ ಮಾಡ್ತಾ ಇರಿ. Thank you friends, bye bye.